ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾನು ಇವತ್ತು ತುಂಬ ರುಚಿ ಮತ್ತು ಕ್ರಿಸ್ಪಿಯಾಗಿರುವಂಥ ಸಮೋಸ ಮಾಡೀನಿ. ಯಾವ ಥರ ಮಾಡೀನಿ ಅಂತ ಬರೀ ತೋರಿಸ್ತೀನಿ ನೋಡಿರಿ. ಒಂದು ಬೌಲ್ ಮೈದಾ ಹಿಟ್ಟು ತೊಗೊಂಡೀನಿ. ನಿಮಗೆ ನಿಮ್ಮ ಮನೆಯೊಳಗೆ ಎಷ್ಟು ಜನ ಅದೀರಿ ಅದ್ರ ಮೇಲೆ ನೀವು ಕ್ವಾಂಟಿಟಿ ತೊಗೋರಿ ಹಿಟ್ಟು. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳಕೊಂತೀನಿ. ಆಮೇಲೆ ಒಂದು 2 ಸ್ಪೂನು ಕಾಯಿಸಿದ ಎಣ್ಣೆ ಹಾಕೋರಿ. ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕ್ಸಿದ್ರಂದ್ರೆ ಸಮೋಸ ಫುಲ್ ಕ್ರಿಸ್ಪಿ ಆಗ್ತಾವೆ. ಇಲ್ಲಾಂದ್ರೆ ಬರೀ ಮೈದಾ ಹಿಟ್ಟು ನಾದ್ಕೊಂಡ್ಬಿಟ್ರಂದ್ರೆ ಮೆತ್ತಗಾಗ್ಬಿಡ್ತಾವೆ, ಆಮೇಲೆ ಸಾಫ್ಟ್ ಆಗ್ಬಿಡ್ತಾವಲ್ಲ. ಅದಕ್ಕೆ ಬಿರುಸಾಗಬೇಕು, ಕ್ರಿಸ್ಪಿ ಆಗ್ಬೇಕಂತಂದ್ರೆ ಎಣ್ಣೆ ಹಾಕೋರಿ. ಆಮೇಲೆ ಒಂದು ಹಾಫ್ ಸ್ಪೂನು ಅಜ್ವಾಯಿನ್ ಹಾಕೋರಿ. ನಿಮ್ಮ ಟೇಸ್ಟು, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಜೀರಿಗೆ ಹಾಕೋಬೋದು. ಅಜ್ವಾನ್ ಇಲ್ಲಿ ಬ್ಯಾಡಪ್ಪ ಅಂತಂದ್ರೆ ಅಜ್ವಾಯಿನ್ ಒಳ್ಳೇದು ಆರೋಗ್ಯಕ್ಕೆ. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಹಿಟ್ಟನ್ನು ಪುರಿ ಹಿಟ್ಟು ಥರ ಗಟ್ಟಿಗೆ ನಾದ್ಕೋರಿ. ಅಂದ್ರೆ ನಿಮ್ಗೆ ಕೈಯಾಗ ಸಮೋಸ ತುಂಬಾಕನ ಕಂಫರ್ಟಬಲ್ ಆಗುತ್ತೆ. ಸಾಫ್ಟ್ ಆದ್ರೆ ತುಂಬಾಕ ಕಂಫರ್ಟಬಲ್ ಆಗಲ್ಲ. ನೋಡಿರಿ, ಗಟ್ಟಿಗೆ ನಾದಿ ಒಂದು ನೋಡಿರಿ ಎಷ್ಟು ಗಟ್ಟಿ ನಾದಿ ನಾನು. ಈ ಥರ ಗಟ್ಟಿಗೆ ನಾದಿ ಒಂದು 10-15 ನಿಮಿಷ ಎತ್ತಿಟ್ಬಿಡ್ರಿ. ಈಗ ಸಮೋಸಕ್ಕೆ ಬೇಕಾದಂಥ ಮಸಾಲೆ ಪದಾರ್ಥಗಳನ್ನು ಹುರ್ಕೊಂಡು ರೆಡಿ ಇಟ್ಕೊಳ್ಳೋಣ. ಅಲ್ಲಿವರೆಗೆ ಹಿಟ್ಟು ನೆನಿತೈತಿ. 1 ಸ್ಪೂನು ಧನಿಯಾ ಅಂದ್ರೆ ಹವೀಜ, 1 ಸ್ಪೂನು ಜೀರಿಗೆ ಮತ್ತು 1 ಸ್ಪೂನು ಒಂದು ಅಥವಾ ಒಂದು ಅರ್ಧ ಸ್ಪೂನು ಸೋಂಪು, ಬಡಿ ಸೊಪ್ಪು ಹಾಕುತ್ತೀವಲ್ಲ ಅವನ್ನ ಎಲ್ಲನೂ ಸಣ್ಣ ಉರಿಯೊಳಗೆ ಇಟ್ಕೊಂಡು ಹೊತ್ತಲಾರ್ದಂಗೆ ಅವನ್ನ ಹುರ್ಕೊರಿ. ಚೆಂದಾಗಿ ಕ್ರಿಸ್ಪಿ ಆಗೋಂಗೆ ಹುರ್ಕೊರಿ. ಹೊತ್ತಿಸ್ಕೋಬಾರ್ದು. ಗ್ಯಾಸ್ ಜೋರಿಟ್ಟು ಸಣ್ಣ ಉರಿಯೊಳಗೆ ಇಟ್ಕೊಂಡು ನೋಡಿರಿ, ಈ ಥರ ಹೊಗೆ ಬರಕ್ಕುಂತ್ರ ಸ್ವಲ್ಪ ಕೆಂಪಾದ್ರೆ ಸಾಕು. ಇವು ಹುರಿದ ನಂತರ ಸ್ವಲ್ಪ ನೋಡಿರಿ ತಣ್ಣಗಾದವು. ಈಗ ನಾನು ಇದನ್ನು ತರಿ ತರಿಯಾಗಿ ಸ್ವಲ್ಪ ರುಬ್ಕೊತೀನಿ, ಮಿಕ್ಸರ್ಗೆ ಹಾಕ್ಕೊತೀನಿ. ಅದು ಫೈನ್ ಪೌಡ್ರ್ ಆತಂದ್ರೆ ಅಷ್ಟು ರುಚಿ ಬರಲ್ಲ. ಬಾಯಾಗ ಬಾಯಾಗ ಒಂದು ಸ್ವಲ್ಪ ಸಮೋಸ ಜೊತೆ ಹಳಕ್ ಹಳಕ್ ಬಂದ್ರೆ ರುಚಿ ಇರುತ್ತೆ. ನೋಡಿರಿ, ನಾನು ಹಾಕ್ಕೊಂಡೀನಿ. ಹೌದಾ, ಒಂದು ಸ್ವಲ್ಪ ಉರುಟು ಉರುಟಿಗೆ ಹಾಕ್ಕೊಂಡೀನಿ. ಈ ಥರ ಹಾಕೋರಿ. ಒಂದು ಪ್ಯಾನ್ಗೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ ಆಲೂ ಮಾಡ್ಕೊಳಕ್ಕೆ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತಲ್ಲ, ಅದಕ್ಕೆ ನಾನು ಒಂದು ದೊಡ್ಡ ಸ್ಪೂನ್ ಇಲ್ಲ 2 ಸ್ಪೂನ್ ಅಂದ್ರೆ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ. ಇದಕ್ಕೆ ಈಗ ಏನು ಮಾಡಿಂದ್ರೆ, ನಾ ಮೊದಲು ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲೆನ, ಆ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಮಸಾಲೆ ಹಾಕೋರಿ. 1.5 ಸ್ಪೂನ್ ಹಾಕ್ಕೊಳಕೊಂತೀನಿ. ಆಮೇಲೆ ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಕೊರಿ. ಅಂದ್ರೆ ಸ್ವಲ್ಪ ಎಣ್ಣೆ ಒಳಗೆ ಅದು ಸ್ಮೆಲ್, ಮಸಾಲೆ ಸ್ಮೆಲ್ಲೆಲ್ಲ ಹೋಗ್ತೈತಿ. ಎಣ್ಣೆ ಒಳಗನ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಂಡ್ಬಿಟ್ರಂದ್ರೆ ಸ್ಮೆಲ್, ಮಸಾಲೆ ಸ್ಮೆಲ್ ಫ್ರೈ ಆಗುತ್ತೆ. ಆಮೇಲೆ ಖಾರಕ್ಕೋಸ್ಕರ ಒಂದು 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಳಕೊಂತೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಡಪ್ಪ ಅಂತಂದ್ರೆ ಬರೀ ಅಚ್ಚ ಖಾರದ ಪುಡಿ ಅಷ್ಟು ಹಾಕ್ಕೊಂಡು ಮಾಡ್ಕೋಬೋದು. ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ. ಆಮೇಲೆ ನಾನು ಅಚ್ಚ ಖಾರದ ಪುಡಿನೂ ಹಾಕ್ಕೊತೀನಿ. ನೋಡಿರಿ, 1 ಸ್ಪೂನು 1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿನೂ ಹಾಕ್ಕೊತೀನಿ. ನೀವು ಆಪ್ಷನ್ ಬರೀ ಹಸಿ ಖಾರದ್ದು ಮಾಡ್ಕೋಬೋದು ಅಥವಾ ಬರೀ ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದನ್ನು ಮತ್ತೆ ಒಂದು 2 ನಿಮಿಷ ಚೆಂದಾಗಿ ಫ್ರೈ ಮಾಡ್ಕೋರಿ. ಎಣ್ಣೆ ಒಳಗೆ ಕುದಿಲಿ, ಅಂದ್ರೆ ಹಸಿ ಸ್ಮೆಲ್ಲಿಂದ ವಾಸನೆ ಎಲ್ಲ ಹೋಗ್ತೈತಿ, ಮಸಾಲೆದೆಲ್ಲ ಸ್ಮೆಲ್ ಹೋಗ್ತೈತಿ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಒಂದು 4 ಆಲೂನ ಬಾಯ್ಲ್ ಮಾಡಿಟ್ಕೊಂಡೀನಿ. ಆಮೇಲೆ ಸ್ಮ್ಯಾಶ್ನು ಮಾಡಿಟ್ಕೊಂಡೀನಿ. ನೀಟಾಗಿ ನೋಡಿರಿ ಎಷ್ಟು ಸಾಫ್ಟ್ ಆಗೈತಿ ಆಲೂ. ಈ ಥರ ನೀವು ಸ್ಮ್ಯಾಶ್ ಮಾಡಿಟ್ಕೋರಿ. ಇದ್ರ ಜೊತೆಗೆ ನೀವು ಬಟಾಣಿನೂ ಕುದಿಸಿ ಹಾಕೋಬೋದು, ಅದು ಇನ್ನೂ ರುಚಿ ಬರುತ್ತೆ. ನಾನು ಬರೀ ಆಲೂ ಹಾಕ್ಕೊಂಡೀನಿ ಅಷ್ಟೆ.
ಸ್ವಲ್ಪ ನೋಡಿರಿ, ಚೆಂದಾಗಿ ಮಸಾಲೆ ಪದಾರ್ಥ ಜೊತೆ ಜೊತೆ ಆಲೂ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಥರ ಮಾಡಿಕೊಂಡು ನೋಡಿರಿ, ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಲಿಂಬು ರಸ ಹಾಕ್ಕೊಂಡಿನಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊರಿ, ಕಂಪ್ಲೀಟ್ ತಣ್ಣಗೆ ಮಾಡ್ಕೊರಿ. ಬಿಸಿ ಬಿಸಿ ಇದ್ರೆ ತುಂಬಕ್ಕೆ ಕಂಫರ್ಟಬಲ್ ಆಗಲ್ಲ ಸಮೋಸಕ್ಕೆ. ನೋಡಿ, ಇದು ಮಿಕ್ಸ್ ಆಯ್ತು, ತಣ್ಣಗೆ ಮಾಡ್ಕೊಂಡೀನಿ. ಈಗ ಹಿಟ್ಟನ್ನು ಅದಿಟ್ಟಿದ್ವಲ್ಲ, ಅದನ್ನ ಇನ್ನೊಂದು ಸಾರಿ ನೀಟಾಗಿ ಮಿದ್ಕೊಂಬಿಡ್ರಿ. ಸ್ವಲ್ಪ ಮಿದ್ಕೊಂಬಿಟ್ರೆ ನೀಟಾಗಿ ಹಿಟ್ಟು ಸಾಫ್ಟ್ ಆಗುತ್ತೆ. ಆಮೇಲೆ ಹಿಟ್ಟನ್ನು ಒಂದು ಸ್ವಲ್ಪ ಮೀಡಿಯಮ್ಮು, ಸ್ವಲ್ಪ ಚಪಾತಿ ಮಾಡ್ತೀವಲ್ಲ ಆ ಥರ ಹಿಟ್ಟು ತೊಗೋರಿ. ದಪ್ಪ ಆದರೂ ಪರವಾಗಿಲ್ಲ, ನಾವು ಎಣ್ಣೆನೆಲ್ಲ ಕಾಸಿ ಹಾಕಿವಲ್ಲ, ಹಾಗಾಗಿ ಕರೆದ್ವಿ ಅಂದ್ರೆ ಕ್ರಿಸ್ಪಿ ಆಗೇ ಆಗ್ತಾವೆ. ಆಮೇಲೆ ಮೇನ್ ಇನ್ನೊಂದು ಏನಂದ್ರೆ ಅಕ್ಕಿ ಹಿಟ್ಟು ಹಚ್ಕೋರಿ. ಮೈದಾ ಹಿಟ್ಟನ್ನು ಹಚ್ಕೊಂಡು ಲಟ್ಟಿಸಿದ್ರಂದ್ರೆ ಸಾಫ್ಟ್ ಆಗ್ತಾವೆ. ಹಾಗಾಗಿ ನಾನು ಅಕ್ಕಿ ಹಿಟ್ಟು ತೊಗೊಂಡೀನಿ. ಅಕ್ಕಿ ಹಿಟ್ಟು ಲಟ್ಟಿಸೋದ್ರಿಂದ, ಅಕ್ಕಿ ಹಿಟ್ಟು ಹಚ್ಚಿ ಲಟ್ಟಿಸೋದ್ರಿಂದ ಕ್ರಿಸ್ಪಿ ಆಗ್ತವೆ ಇನ್ನು ಸಮೋಸನ. ಆಮೇಲೆ ಚಪಾತಿ ಥರ ರೌಂಡಾಗಿ ಲಟ್ಟಿಸ್ಕೊಂಡು ಅಡ್ಡವಾಗಿ ಕಟ್ ಮಾಡ್ಕೊರಿ. ಆಮೇಲೆ ಯಾವ ಥರ ತುಂಬೋದು ನೀವು ನೋಡಿರಬೇಕು, ಇದು ನಾನೊಂದು ಸಾರಿ ಹೇಳ್ಕೊಡ್ತೀನಿ ನೋಡಿರಿ. 1 ಸ್ಪೂನ್ ಮೈದಾನ ನೀರಿನೊಳಗೆ ಮಿಕ್ಸ್ ಮಾಡೀನಿ. ಅದನ್ನು ಈ ಥರ ಬಾರ್ಡ್ರಿಗೇನ ಹಚ್ಕೊಂಬಿಡ್ರಿ. ಅಂದ್ರೆ ಆ ಎಣ್ಣೆ ಒಳಗೆ ಸಮೋಸಗಳು ಒಡೆಯಲ್ಲ, ಓಪನ್ ಆಗಂಗಿಲ್ಲ ಅಂಥೇಳಿ. ನೋಡಿರಿ, ಈ ಥರ ಕ್ರಾಸ್ ಮೇಲೆ ಕ್ಲೋಸ್ ಮಾಡಿಕೊಂಡು ಒಂಥರ ಕೊಳವಿ ಥರ ಮಾಡಿಕೊಂಡು ನೋಡಿರಲ್ಲ, ಹಿಟ್ಟು ಹಚ್ಚಿರ್ತೀವಲ್ಲ, ಸ್ವಲ್ಪ ಪ್ರೆಸ್ ಮಾಡ್ಕೊರಿ, ಒಳಗನು ಒಂದು ಬಳ್ಳು ಹಾಕಿ ನೋಡಿರಿ. ಈ ಥರ ಮಾಡಿಕೊಂಡು ಈಗ ನಿಮ್ಗೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಅದನ್ನ ಆಲೂ ಹಾಕ್ಕೊಂಡು ನೀಟಾಗಿ ಹತ್ತಿಗೆ ಪ್ರೆಸ್ ಮಾಡಿರಿ, ಓಪನ್ ಆಗ್ಲಾರ್ದಂಗೆ. ನಾವು ಬಾರ್ಡ್ರಿಗೆ ಮೈದಾ ಹಚ್ಚಿರೋದ್ರಿಂದ ಓಪನ್ ಆಗಲ್ಲ ಸಮೋಸಗಳು, ಆಲ್ಮೋಸ್ಟ್ ಓಪನ್ ಆಗಲ್ಲ. ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡ್ಕೊಂಡು ನೀಟಾಗಿ ಮಾಡಿ ಇಟ್ಕೋರಿ. ನೋಡಿರಲ್ಲ, ಈ ಥರ ತುಂಬ್ಕೊಂಡು ಇಟ್ಕೊಂಡೆ. ನಾವೊಂದು 8 ಸಮೋಸಗಳನ್ನು ಮಾಡೀನಿ ನೋಡಿರಿ. ಆಮೇಲೆ ಕರಿಯೋದನ್ನು ಅಷ್ಟ ನೋಡಿರಿ, 8 ಸಮೋಸ ಮಾಡಿ ಇಟ್ಕೊಂಡೀನಿ. ಎಲ್ಲ ಎಷ್ಟು ಚಂದ ನೀಟಾಗ್ಯಾವು. ಎಣ್ಣೆನ ಕಾಯಕ್ಕಿಟ್ಟೀನಿ. ಈಗ ಎಣ್ಣೆ ಕಾದ ನಂತರ ಕರಿಯೋಣಂತ. ಕರಿಯೋದು ಹೆಂಗಪ್ಪ ಅಂದ್ರೆ ಜೋರಾಗಿ ಎಣ್ಣೆ ಕಾಯಿಸ್ಕೊರಿ ಫಸ್ಟ್, ಆಮೇಲೆ ಸಣ್ಣ ಉರಿಯೊಳಗನ ಕರೀರಿ. ಇಲ್ಲಾಂದ್ರೆ ಮ್ಯಾಲೆ ಕೆಂಪಾಗ್ಯಾವಂತ ತೆಗೆದ್ಬಿಟ್ರೆ ಒಳಗೆ ಮೈದಾ ಹಸಿ ಹಸಿ ಇರುತ್ತೆ ಇನ್ನು. ಹಾಗಾಗಿ ಜೋರಾಗಿ ಕಾಯಿಸಿ ಸಣ್ಣಗೆ ಮೇಲೆ ಎಣ್ಣೆನ ಗೊಜ್ಕೊಂತ ಕರೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಸಮೋಸ ಮಾಡೋದಂತ. ನೀವು ಮನೆಯೊಳಗೆ ಮಾಡಿದ್ರಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆಮೇಲೆ ನೋಡಿರಿ, ಎಷ್ಟು ಸರಳವಾಗಿ ಒಂದು 4 ಆಲೂ ಇದ್ಬಿಟ್ರೆ 5-6 ಜನ ಎಲ್ಲ ಎರಡೆರಡು ತಿನ್ಬೋದು ಆರಾಮಾಗಿ. ಹೊರಗಿಂದ ತೊಗೊಂಬಂದ್ರೆ ಒಂದು 25-30 ರೂಪಾಯಿಗೆ ಒಂದು ಸಮೋಸ ಸಿಗ್ತಾವೆ. ಅದು ತಿಂದಂಗನ ಅನ್ಸಂಗಿಲ್ಲ, ಅಂದ್ರೆ ಸಫಿಸೆಂಟ್ ಅನ್ಸಂಗಿಲ್ಲ. ಹಾಗಾಗಿ ನೀವು ಮನೆಯೊಳಗನ ಈ ಥರ ಸುಲಭವಾಗಿ ಮಾಡಿಕೊಡ್ರಿ ಮಕ್ಕಳಿಗೆ, ಇಷ್ಟಪಟ್ಟು ತಿಂತಾರೆ ಮತ್ತು ರುಚಿನೂ ಸಖತ್ತಾಗುತ್ತೆ. ಈ ಥರ ಮಸಾಲೆಗಳನ್ನು, ಕಡಿಮೆ ಮಸಾಲೆಗಳನ್ನು ಯೂಸ್ ಮಾಡೋದ್ರಿಂದ ಯಾವುದೇ ತರಹದ ಕೆಮಿಕಲ್ಸ್ ಏನೂ ಹಾಕ್ಲಾರ್ದ ನ್ಯಾಚುರಲಾಗಿ ಮಾಡಿರುವಂಥ ಸಮೋಸ ಭಾಳ ಅಂದ್ರೆ ಭಾಳ ರುಚಿಯಾಗ್ಯವು. ನಾ ಮಾಡಿರೋ ಮೆಥಡ್ ಒಳಗೆ ನೀವು ಒಂದ್ಸರಿ ಮಾಡಿರಿ, ನೀವು ಟ್ರೈ ಮಾಡಿರ್ಬೋದು. ಈ ಥರ ಒಂದ್ಸರಿ ಮಾಡಿರಿ ಅಂತ ಹೇಳ್ತೀನಿ. ನೀವು ಮಾಡಿ ಹೆಂಗಾಗಿದ್ವು ಅಂತ ಕಮೆಂಟ್ ಮಾಡಿ ಹೇಳ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ. Thank you so much.